ದೊಡ್ಡಬಳ್ಳಾಪುರ ತಾಲೂಕು ಕೋನಘಟ್ಟ, ಲಿಂಗನಹಳ್ಳಿ, ಕೊಡಿಹಳ್ಳಿ ಗ್ರಾಮಗಳಲ್ಲಿ IT ಪಾರ್ಕ್ಗಾಗಿ ಸರ್ಕಾರ ಭೂಸ್ವಾಧೀನ ಪ್ರಕ್ರಿಯೆ ಆರಂಭವಾಗಿದೆ. ಅದಕ್ಕೆ ರೈತರಿಗೆ ನೀಡಬೇಕಾದ ಭೂಮಿ ಬೆಲೆಯ ವಿಷಯದಲ್ಲಿ ರೈತರಲ್ಲಿ ಒಗ್ಗಟ್ಟಿನಿಂದ ಇದ್ದರೆ ಮಾತ್ರ ಹೆಚ್ಚಿನ ಬೆಲೆಯನ್ನು ಸರ್ಕಾರದಿಂದ ಪಡೆಯಬಹುದು ಎಂದು ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹರೀಶ್ ಗೌಡ ತಿಳಿಸಿದ್ದಾರೆ. ರೈತರೊಂದಿಗೆ ದೊಡ್ಡಬಳ್ಳಾಪುರ ಪ್ರವಾಸ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಕೆಲವು ರೈತರು ಸರ್ಕಾರ ನೀಡುವ ಪರಿಹಾರವನ್ನು ಪಡೆಯಲು ಮುಂದಾಗಿದ್ದಾರೆ. ಆದರೆ ರೈತರು ಸಹನೆಯಿಂದ ಇದ್ದರೆ ಬರುವ 2 ತಿಂಗಳ ಒಳಗಾಗಿ ಪರಿಹಾರ ನಿಗದಿ ಮಾಡುವ ಅವಕಾಶವಿದೆ. ರೈತರಿಗೆ ಹೆಚ್ಚಿನ ಪರಿಹಾರ ಸಿಗುವ ಅವಕಾಶವಿದೆ ಎಂದು ತಿಳಿಸಿದ್ದಾರೆ. ಇದರ ಬಗ್ಗೆ ಕೇಂದ್ರ ಕಾರ್ಖಾನೆಗಳು ಮತ್ತು ಉಕ್ಕು ಖಾತೆ ಸಚಿವ HD Kumaraswamy ಜೊತೆಯಲ್ಲೂ ಕೂಡ ಮಾತನಾಡಿದ್ದೀವಿ. ರೈತರಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗದಂಗೆ ರೈತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತೇಳಿ HD Kumaraswamy ರೈತರಿಗೆ ಭರವಸೆ ನೀಡಿದ್ದಾರೆ. ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ ಕೂಡ HD Kumaraswamy ಅವರು ಚರ್ಚೆ ನಡೆಸಿ ರೈತರಿಗೆ ಅನ್ಯಾಯ ಆಗದಂತೆ ನೋಡಬೇಕು ಅಂತ ಸೂಚನೆ ನೀಡಿದ್ದಾರೆ. ಇದರ ಬಗ್ಗೆ ಬರುವ 2 ತಿಂಗಳು ಒಳಗಡೆ ರೈತರಿಗೆ ನ್ಯಾಯವಾದ ಭೂಮಿ ಬೆಲೆಗೆ ನಿಗದಿ ಮಾಡಿ ರೈತರಿಗೆ ಸರ್ಕಾರದಿಂದ ಪರಿಹಾರ ಕೊಡಿಸೋದಾಗಿ ಕುಮಾರಸ್ವಾಮಿ ರೈತರಿಗೆ ಆಶ್ವಾಸನೆ ನೀಡಿದ್ದಾರೆಂದು ಹರೀಶ್ ಗೌಡ ತಿಳಿಸಿದ್ದಾರೆ. ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ.
ಸುಮಾರು 165 ವರ್ಷಗಳಿಂದ ನಾವು ಅನಿರ್ದಿಷ್ಟ ಅವಧಿ ಧರಣಿಯನ್ನು ಮಾಡ್ಕೊಂಡು ಬಂದಿದ್ದೀರಿ.
165 ದಿನ, 165 ದಿನ.
165 ದಿನದಿಂದ ನಾವು ಮಾಡ್ಕೊಂಡು ಬಂದಿದ್ದೀರಿ. ಆ ಮಾಡಿಕೊಂಡು ಬಂದಂಥ ಒಂದು ಇದಕ್ಕೆ ಎಲ್ಲ ತಾಲೂಕಿನ ರೈತ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಮುಖಂಡರುಗಳು ಮತ್ತು ವಕೀಲರುಗಳು, ನಿವೃತ್ತ ನ್ಯಾಯಾಧೀಶರು ಎಲ್ಲರೂ ಸಹ ಸಹಕಾರ ಕೊಟ್ಟಿದ್ದಾರೆ. ಆ ಸಹಕಾರಕ್ಕೆ ನೀವು ಸಹ ಬೆಂಬಲವನ್ನು ಕೊಟ್ಟು ನಮಗೆ ಯಶಸ್ವಿಗೊಳಿಸಿದ್ದೀರಿ. ಅದೇ ರೀತಿ ಅಲ್ಲಿ ಎಲ್ಲೋ ಒಂದು ಕಡೆ ಈ ಧರಣಿನ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊಂಡಾಗ ನಾವೆಲ್ಲ ರೈತರು ಒಗ್ಗಟ್ಟಾಗಿ ಅಲ್ಲೇ ಒಂದು ನಾಟಕವನ್ನು ಸಹ ಕಲಿತು ನಾಟಕನೂ ಯಶಸ್ವಿಗೊಳಿಸಿದ್ದೀರಿ. ಮುಂದಿನ ಹೆಜ್ಜೆ ಏನು ಅಂತಂದರೆ, ಈ 165 ದಿನದಲ್ಲಿ ನಮಗೆ 1,50,00,000 ಒಂದು ಪ್ರತಿ ಎಕರೆಗೆ ಅಂತ ಫಿಕ್ಸ್ ಮಾಡಿದರು. ಆ ಫಿಕ್ಸ್ ಮಾಡಿದಂಥ ಸಂದರ್ಭದಲ್ಲಿ ನಾವು ಈ ರೇಟ್ ಸಾಕಾಗಲ್ಲ, ಇದನ್ನು ನೀವು ನ್ಯಾಯಯುತ ಬೆಲೆ ಕೊಟ್ಟಿಲ್ಲ, ಕಾನೂನಿನ ರೀತಿ ನೀವು ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ನಾವು ಹಲವಾರು ಬಾರಿ ನಿಮ್ಮ ಮುಂದೆ ನಾವು ಬಂದು ಹೇಳಿದಾಗ ನೀವು ಸಹ ನಮ್ಗೆ ಎಲ್ಲ ಸಹಕಾರ ಕೊಟ್ಟು ಪತ್ರಿಕೆಗಳಲ್ಲಿನೂ ಮುದ್ರಿಸಿದ್ದೀರಿ. ಆ ಮುದ್ರಿಸಿದಂಥ ವಿಚಾರಗಳನ್ನ ಸರ್ಕಾರದ ಗಮನದಲ್ಲಿ ಇವಾಗೂ ಚರ್ಚೆ ನಡೀತಾ ಇದೆ.
ಏನಪ್ಪ ಅಂತಂದರೆ 1.50 ಫಿಕ್ಸ್ ಮಾಡಿದಾಗ ನಾವು ಆಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ದಾಖಲೆಗಳು ಯಾವ ರೀತಿ ನೀವು ಕಾನೂನಡಿ ಮಾಡಬೇಕು ಅಂತ ಹೇಳ್ಬಿಟ್ಟು 2022 ನೋಟಿಫಿಕೇಷನ್ ಆದಾಗ ಏನು ಹಿಂದೆ ಇತ್ತು, ಅದ್ರ ಹಿಂದೆ 3 ವರ್ಷದ ಒಂದು ಮಾರುಕಟ್ಟೆ ಬೆಲೆ ದರನ ಅವರು ಕನ್ಸಿಡರ್ ಮಾಡ್ಯವ್ರು. ಆ ಕನ್ಸಿಡರ್ ಮಾಡಿದಾಗ ಅವ್ರೇನು ಮಾಡಿದ್ರು, ಪ್ರತಿ ಎಕರೆಗೆ 75 ಲಕ್ಷಕ್ಕೆ ರಿಜಿಸ್ಟರ್ ಆಗಿದೆ ಅಂತ ಹೇಳ್ಬಿಟ್ಟು ಆ ದಾಖಲೆಗಳನ್ನ ತಗೊಂಡು ಅವರು ಮಾನ್ಯ ಜಿಲ್ಲಾಧಿಕಾರಿಗಳು ಈ ದಾಖಲೆಗಳನ್ನ ಒದಿಸ್ಕೊಂಡು ನಮಗೆ 1:4ಗೆ ಕೊಡಲಿಲ್ಲ. ಅದನ್ನು ನಾವು ಕ್ವಶನ್ ಮಾಡಿದಾಗ DCಗಳನ್ನ ಅವ್ರೇನು ಹೇಳ್ತಾರೆ, ಇದು ನಮಗೆ ಬರಲ್ಲ, ನಮ್ಮ ಹಂತದಲ್ಲಿ ಏನು ಮಾಡಬೇಕು ನಾನು ಮಾಡಿದ್ದೀನಿ, ಇನ್ನೇನಿದ್ರು ನೀವು ಮೇಲಿನ ಮಟ್ಟದಲ್ಲಿ ಹೋಗ್ಬೇಕು ಅಂತ ಹೇಳಿದ್ರು. ನಾವು ಆವಾಗ ಚೀಫ್ ಸೆಕ್ರೆಟರಿ ಸೆಲ್ವಕುಮಾರ್ ಅವ್ರ ಹತ್ರನೂ ಹೋಗಿ ಭೇಟಿ ಕೊಟ್ರಿ, ಮಹೇಶ್ ಅವ್ರ ಹತ್ರ ಕೊಟ್ರಿ. ಅವ್ರಿಗೆಲ್ಲ ಯಾವ ರೀತಿ ರಿಜಿಸ್ಟರ್ ಆಗಿದೆ, 1,18,24,000 ಚಿಲ್ಲರೆಗೆ ರಿಜಿಸ್ಟರ್ ಆಗೈತೆ. ಆ ಪತ್ರನ ಕನ್ಸಿಡರ್ ಮಾಡಿದ್ರೆ ಕನಿಷ್ಠ 4.5 ಕೋಟಿ ಮೇಲೆ ಫಿಕ್ಸ್ ಆಗ್ತದೆ ನಮ್ಮ ಜಮೀನು. ಸರ್ಕಾರ ಮಾನದಂಡ ಇರೋದು ಅದೇನೆ, ಅದನ್ನು ಅವ್ರು ಮಾಡಲಿಲ್ಲ. ಈ ದಾಖಲೆಗಳನ್ನೆಲ್ಲ ನಾವು ಕೊಟ್ಟಾಗ ಅವರು ನಾವು ಮತ್ತೊಮ್ಮೆ ಪರಿಶೀಲನೆ ಮಾಡ್ತೀರಿ, ಮತ್ತೊಮ್ಮೆ ಪರಿಶೀಲನೆ ಮಾಡ್ತೀರಿ ಅಂತ ಹೇಳ್ತಾನೆ ಇದ್ದಾರೆ ಹೊರತು ಇದುವರೆಗೂ ಇನ್ನೂ ಮಾಡಲಿಲ್ಲ. ಈ ವಿಚಾರವಾಗಿ ಹಿಂದೆ ಕುಮಾರಣ್ಣವ್ರ ಹತ್ರ ನಾವು ಒಂದು ತಂಡ ಹೋಗಿ ನಮ್ಮ ಕಷ್ಟ ಸುಖಗಳು ನಾವು ಹೇಳ್ಕೊಂಡಾಗ ಕುಮಾರಣ್ಣವರು ನೇರವಾಗಿ MB Patil ಅವ್ರು ಫೋನ್ ಮಾಡಿದ್ರು, ಸೆಲ್ವಕುಮಾರ್ ಫೋನ್ ಮಾಡಿದ್ರು, ಜಿಲ್ಲಾಧಿಕಾರಿ ಫೋನ್ ಮಾಡಿದ್ರು. ಫೋನ್ ಮಾಡಿ ಯಾಕೆ ಈ ಥರ ಮಾಡಿದ್ದೀರಿ, ರೈತರಿಗೆ ಒಳ್ಳೆ ರೀತಿಯಲ್ಲಿ ಕೊಡ್ರಣ, ಯಾಕಣ ಕೊಡಬಾರ್ದು, ನಾನೆಲ್ಲ ಮೈಸೂರು ಕಾರಿಡಾರಲ್ಲಿ ಮಾಡಿದ್ದೀನಲ್ವ, ನೀವು ಅದೇ ರೀತಿ ಮಾಡಿ ಅಂತ ಅವ್ರು ಹೇಳಿದ್ರು. ಹೇಳ್ದಂಥ ಸಂದರ್ಭದಲ್ಲಿ ಅವ್ರು ಆಯ್ತಣ್ಣ ಅಂತ ಹೇಳ್ಬಿಟ್ಟು ನಾವು ಮತ್ತೆ ನಿಯೋಗ ಹೋಗಿ ಕೇಳಿದಾಗ ನಾವು ಸೆಲ್ವಕುಮಾರ್ ಹತ್ರ ಮಾತಾಡ್ತೀನಿ, ಮಾತಾಡ್ಬಿಟ್ಟು ನಿಮಗೆ ನ್ಯಾಯಯುತ ಬೆಲೆ ಕೊಡ್ತೀನಿ ಅಂತ ಅವ್ರು ಹೇಳಿದ್ರು. ಹೇಳಿದಾಗ ಸುಮಾರು ಒಂದು 4 ಸಭೆಗಳು ಮಾಡಿದ್ರು. ಎಲೆಕ್ಷನ್ ಬಂತು, ಕೋಡ್ ಆಫ್ ಕಂಡಕ್ಟ್ ಇವ್ರು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ನಾವು ಸಹ ತಾಳ್ಮೆಯಿಂದ ಧರಣಿನ ಮುಂದುವರ್ಸ್ಕೊಂಡು ಬಂದು ಇತ್ತೀಚೆಗೆ ಮೊನ್ನೆ 11ನೇ ತಾರೀಕು 11/6ಕ್ಕೆ ಒಂದು ಸಭೆ ಕರೆದ್ರು. ಯಾರು ಸೆಲ್ವಕುಮಾರ್ ಅಧ್ಯಕ್ಷತೆಯಲ್ಲಿ ಕರೆದುಬಿಟ್ಟು ಅಲ್ಲಿ ನಮ್ಮ ರೈತರ ತಂಡ ಎಲ್ಲ ನಾವು ಹೋದ್ವಿ. ಹೋದಾಗ ಅವ್ರು ಹೇಳಿದ್ರು, ಸರಿನಪ್ಪ, ಈಗ ನೀವೆಲ್ಲ ಹೇಳಿದ್ಕ ಕುಮಾರಣ್ಣವರೆಲ್ಲ ಹೇಳಿದ್ಕ ಒಂದು ಮತ್ತೆ ಸಭೆ ಕರೆದಿದ್ದೀರಿ, ಅದರಲ್ಲಿ ಪ್ರತಿ ಎಕರೆಗೆ ಹೆಚ್ಚುವರಿಯಾಗಿ 20 ಲಕ್ಷನ ನಾವು ಹೆಚ್ಚುವರಿ ಮಾಡಿದ್ದೀರಿ ಅಂತ ಹೇಳಿದ್ರು. ಆ ಹೇಳಿದಾಗ, ಇಲ್ಲ ಸರ್, ನೀವು ನಾವು ಕೊಟ್ಟಂಥ ದಾಖಲೆಗಳನ್ನ ಸರಿಯಾಗಿ ನೀವು ಪರಿಶೀಲನೆ ಮಾಡಲಿಲ್ಲ, ನೀವು ತೊಂದರೆ ಮಾಡ್ತಾಯಿದ್ದೀರಿ ಅಂತ ನಾವು ಹೇಳಿದಾಗ ಅವರು, ಇಲ್ಲ, ನಮ್ಮ ಹಂತದಲ್ಲಿ ಇರೋದು ಇಷ್ಟೇ, ನೀವು ಏನೇ ಮಾಡಬೇಕಾದ್ರೂ ನೆಕ್ಸ್ಟು ಸರ್ಕಾರದ ಲೆವೆಲಲ್ಲಿ ನೀವು ಮಿನಿಸ್ಟ್ರನ್ನೇ ಕಾಂಟ್ಯಾಕ್ಟ್ ಮಾಡಬೇಕು, ನಮ್ಮ ಹಂತದಲ್ಲಿ ಇಷ್ಟಿದೆ ಅಂತ ಹೇಳಿದ್ರು. ಅಲ್ಲಿ ಎಲ್ಲ ಒಂದು ಕಡೆ ನಾವು ರೈತರೆಲ್ಲರೂ ಒಗ್ಗಟ್ಟಾಗಿ ನಾವು ಸಭೆನ ಇಲ್ಲ ನಮ್ಗೆ ಈ ರೇಟ್ ಆದರೆ ನಾವು ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಎದ್ದು ಬಂದ್ವಿ. ಎದ್ದು ಬಂದಂಥ ಸಂದರ್ಭದಲ್ಲಿ ಅವರು ನಾವು ಆ ಸಭೆಯಲ್ಲಿ ನಮ್ಮ ನಾಯಕರುಗಳು ಹೇಳಿದ್ರು ಅಲ್ಲಿ ಏನಂತ, ಈಗಾಗಲೇ ಕೈಗಾರಿಕೆ ಮಿನಿಸ್ಟ್ರು ಇದರಲ್ಲಿ ಆಗಿದ್ದಾರೆ, ಕುಮಾರಣ್ಣವ್ರಿಗೆ ಮನವರಿಕೆ ಮಾಡಿಕೊಡೋಣ, ಮತ್ತು ನಮ್ಮ ಚಿಕ್ಕಬಳ್ಳಾಪುರದ ಸಂಸದರು ಆಗಿದ್ದಾರೆ, ಅವ್ರಿಗೂ ಮನವರಿಕೆ ಮಾಡಿಕೊಡೋಣ ಅಂತ ಹೇಳಿದಾಗ ಅವ್ರ ಮುಖಾಂತರ, ನಿಮ್ಮ ಮುಖಾಂತರ, MB Patil ಅವ್ರ ಮುಖಾಂತರ ಒಂದು ಸಭೆ ಮಾಡೋಣ, ಸಭೆ ಮಾಡಿ ರೈತರಿಗೆ ಏನಾಗಬೇಕು ಹೋಗ್ಬೇಕು ಅಂತ ಅಲ್ಲಿ ಒಂದು ಸಭೆ ಮಾಡೋಣ ಅಂತ ಹೇಳಿದಾಗ ಕೆಲವು ಮುಖಂಡರುಗಳು ಇಲ್ಲ, ಅಲ್ಲಿ ಎಲ್ಲ ಒಂದು ಕಡೆ ನಮ್ಗೆ ಇಷ್ಟೇ ಸಾಕು ಅಂದಾಗ ಸ್ವಲ್ಪ ದಿಕ್ಕು ತಪ್ಪಿಸೋದಕ್ಕೆ KDB ಅಧಿಕಾರಿಗಳು ಅವ್ರಿಗೆ ಬೇಕಾದಂಥ ಕೆಲವು ರಾಜಕೀಯ ಮುಖಂಡರುಗಳನ್ನ ಮತ್ತು ಅವ್ರಿಗೆ ಬೇಕಾದ ರೈತರಲ್ಲ, ನಿಜವಾದ ರೈತರುಗಳಲ್ಲ, ಬೇರೆ ರೈತರುಗಳು ಕರ್ಕೊಂಬಂದು ಅಲ್ಲಿ ಯಾರೋ ಒಂದು ಸಭೆಯಲ್ಲಿ ದಿಕ್ಕು ತಪ್ಪಿಸ್ಬಿಟ್ರು, ನಮ್ಗೆ ಅಷ್ಟೇ ಸಾಕು ಅಂತ ದಿಕ್ಕು ತಪ್ಪಿಸ್ಬಿಟ್ರು. ಆ ದಿಕ್ಕು ತಪ್ಪಿಸೋದಂತ ಇದ್ದಾಗ ಅವ್ರೇನು ಮಾಡಿದ್ರು, ನೆಕ್ಸ್ಟು ಸಭೆ ಮಾಡಿ ನಾವು ಮಾತಾಡ್ತೀವಿ, ನೀವು ಹೋಗಿ ಮನವರಿಕೆ ಮಾಡಿಕೊಡಿ ಅಂತ ಹೇಳಿದ್ರು. ನಾವು ಮೊನ್ನೆ ಕುಮಾರಸ್ವಾಮಿ ಅವ್ರಿಗೆ ಹೋಗಿ ಮೊನ್ನೆ ಮನವರಿಕೆ ಮಾಡಿಕೊಟ್ಟಿದ್ದೀರಿ, ನಿನ್ನೆ ನಮ್ಮ ಸಂಸದರಿಗೂ ಮನವರಿಕೆ ಮಾಡಿಕೊಟ್ಟಿದ್ದೀರಿ. ಅವರು ಹೇಳಿದ್ದಾರೆ ಯಾವುದೇ ಕಾರಣಕ್ಕೂ ನಿಮಗೆ ನ್ಯಾಯಯುತ ಬೆಲೆ ನಾವು ಕೊಡಿಸೋದಕ್ಕೆ ಪ್ರಾಮಾಣಿಕ ಕೆಲಸ ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಅವರು ಸಹ ನೇರವಾಗಿ ಸೆಲ್ವಕುಮಾರ್ಗೂ ಫೋನ್ ಮಾಡಿದ್ದಾರೆ ಸಂಸದರು. ಕುಮಾರಣ್ಣವರು ಇನ್ನು 15 ದಿನದ ಒಳಗಡೆ ಒಂದು ಸಭೆ ಕರೆಸ್ತೀನಿ, ಆ ಸಭೆನ ಕರೆಸ್ಬಿಟ್ಟು ನಿಮಗೆ ಸರ್ಕಾರದ ಹಂತದಲ್ಲಿ ನಿಮ್ಗೆ ನ್ಯಾಯಯುತವಾಗಿ ಏನು ಬೆಲೆ ಸಿಗಬೇಕು ನಾನು ಕೊಡೋದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಆದರೆ ನೀವು ರೈತರುಗಳು ಯಾವುದೇ ಕಾರಣಕ್ಕೂ ಧೃತಿ ಕೆಡಬೇಡ್ರಿ, ಒಗ್ಗಟ್ಟಾಗಿರಿ, ಒಗ್ಗಟ್ಟಾಗಿದ್ದರೆ ಬಲ ಇರ್ತದೆ ಅಂತ ನಮಗೆ ಒಂದು ಮಾತಿನ ಮೂಲಕ ಹೇಳ್ ಕಳಿಸಿದ್ದಾರೆ. ಆ ಹೇಳ್ ಕಳಿಸಿರೋದಕ್ಕೆ ನಾವೆಲ್ಲ ಭದ್ರಾಗಿರ್ತೀರಿ. ಆ ಭದ್ರಾಗಿರೋಂಥ ವಿಚಾರಕ್ಕೆ ಬಂದಾಗ ನಮ್ಮ ನಾಯಕರುಗಳು ಕೆಲವು ವಿಚಾರಗಳು ನಮ್ಮ ಹತ್ರ ಹೇಳ್ತಾರೆ.
ಆದರೆ ಇವತ್ತು ಅವರು ಕಟ್ಟಿರ್ತಕ್ಕಂಥ ಬೆಲೆ ಮತ್ತು ಮಾರುಕಟ್ಟೆಯ ಬೆಲೆ, ಕೇಂದ್ರ ಸರ್ಕಾರ 1:2, 1:3, 1:4 ಏನು ಹೇಳ್ತು, ಅದು ಭೂ ಪರಿವರ್ತನೆ ಆಗಿರ್ತಕ್ಕಂಥ ಜಾಗ, ಕೈಗಾರಿಕೆಗಳಿರ್ತಕ್ಕಂಥ ಜಾಗ, ಅದರಲ್ಲಿ ವ್ಯವಸಾಯದ ಮರ ಗಿಡ ಇರ್ತಕ್ಕಂಥ ಜಾಗಗಳು, ಇವು ಪ್ರತ್ಯೇಕ ಹಂತವನ್ನು ಸರ್ಕಾರ ಮಾಡಿದೆ. ಬಹುಶಃ ಅವ್ರು ಕೊಡ್ತಕ್ಕಂಥ ಕಾಸು ನಮ್ಮ ಹತ್ರ ಇರಲ್ಲ. ನಾವೀಗಾಗಲೇ ನೋಡಿದ್ದೀವಿ, ಬಾಶೆಟ್ಟಹಳ್ಳಿ ಕೈಗಾರಿಕಾ ವಲಯದಲ್ಲಿ 83ರಿಂದ 90ರವರೆಗೂ ಕೂಡ ಹೋರಾಟ ಮಾಡಿ ಕೊಡಲ್ಲ ಅಂದರೂ ಕೂಡ ಭೂಸ್ವಾಧೀನ ಪಡಿಸ್ಕೊಂಡು ಆಗಿರ್ತಕ್ಕಂಥ ಕಾರ್ಖಾನೆಗಳು ನಮ್ಮ ರೈತರಿಗೆ ಎಷ್ಟು ನ್ಯಾಯ ಕೊಟ್ಟಿದೆ, ಎಷ್ಟು ಕೆಲಸ ಕೊಟ್ಟಿದೆ ಅಂತಕ್ಕಂಥ ವಿಚಾರ ನಮಗೂ ನಿಮಗೆಲ್ಲ ಕೂಡ ಹೋರಾಟ ಮಾಡಿದ ಮುಖಾಂತರ ತಿಳ್ಕೊಂಡಿದ್ದೀವಿ. ಇದು ಕೂಡ ಅದೇ ಗತಿ ಆಗ್ತಕ್ಕಂಥದ್ದು ಅಂದರೆ ತಪ್ಪಾಗಲಾರ್ದು. ಬಹುಶಃ ಅವ್ರು ಬಿಡ್ತಕ್ಕಂಥ ಮಲಿನ ಆ ತ್ಯಾಜ್ಯವನ್ನು ನಾವು ಸ್ವೀಕಾರ ಮಾಡೋದಕ್ಕೆ ಮಾತ್ರ ನಮ್ಮ ಭೂಮಿಯನ್ನು ಅವ್ರಿಗೆ ಕೊಡಬೇಕಾಗಿದೆ. ಈಗಾಗಲೇ ಅನೇಕ ರೈತರು ತಮ್ಮ ಆರೋಗ್ಯವನ್ನು ಹದಗೆಟ್ಟು ಲಕ್ಷಾಂತರ ರೂಪಾಯಿಗಳನ್ನು ಆಸ್ಪತ್ರೆಗಳಿಗೆ ಕಟ್ಟಿ ಜೀವಹಾನಿ ಆಗಿರ್ತಕ್ಕಂಥದ್ದು ಕೂಡ ನೋಡ್ತಾ ಇದ್ದೀವಿ. ನಮಗೆಲ್ಲ ಒಂದು ಭ್ರಮೆ, ಏನೋ ಈ ಕೈಗಾರಿಕಾ ಪ್ರದೇಶ ಬಂದುಬಿಟ್ರೆ ನಮಗೆ ರೈತರಿಗೆ ಹಣ ಬರ್ತದೆ, ಹಣದಲ್ಲಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಮಾಡ್ಬೋದು, ಮನೆ ಕಟ್ಬೋದು ಅಥವಾ ಇನ್ನೇನಾದರೂ ಮಾಡ್ಬೋದು ಅಂತಕ್ಕಂಥ ಭ್ರಮೆಯಲ್ಲಿ ನಾವು ಇದ್ದೀವಿ. ಆದರೂ ಕೂಡ ಅನಿವಾರ್ಯ ಸರ್ಕಾರ ಒಂದು ಕೈಗಾರಿಕಾ ಪ್ರಗತಿಗೆ ಭೂಸ್ವಾಧೀನ ಪಡಿಸ್ಕೊಂಡಾಗ ಅದು ತಾರ್ಕಿಕ ಅಂತ್ಯಕ್ಕೆ ಅವ್ರ ಕಡೆಯೇ ಜಯ ಆಗಿರ್ತಕ್ಕಂಥದ್ದು ನಾವೆಲ್ಲ ಕಾನೂನುಗಳ ಮುಖಾಂತರ ನೋಡಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಾನು ಅಲ್ಲಿನ ಭಾಗದ ಜಮೀನನ್ನು ಕಳ್ಕೊಂಡಂಥ ರೈತರ ಮುಖಂಡರಿಗೆ ಈಗಾಗಲೇ ಆನಂದ್ರವರು ಏನು ಸ್ಪಷ್ಟಪಡಿಸಿದ್ದಾರೆ, ಇದರ ಹೋರಾಟದ ನೇತೃತ್ವವನ್ನು ಈ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಅಪ್ಪಯ್ಯಣ್ಣರು, ನರಸಿಂಹಣ್ಣವರು, ಹರೀಶ್ ಗೌಡರು ಮತ್ತು ಈ ಭಾಗದ ಎಲ್ಲ ಮುಖಂಡರು ಕೂಡ ತೆಗೆದುಕೊಂಡು 165 ದಿನಗಳ ಹೋರಾಟ ಅಂದರೆ ಅದೇನು ಸಾಮಾನ್ಯ ಬದುಕಲ್ಲ. ಬಹುಶಃ ಈ ದಿನ ಕಡೆಯದಾಗಿ ನಮಗೆ ವರವಾಗಿ ಸಿಕ್ಕಿರ್ತಕ್ಕಂಥ ಕೇಂದ್ರ ಸರ್ಕಾರದಲ್ಲಿ ಬೃಹತ್ ಕೈಗಾರಿಕಾ ಮತ್ತು ಉಕ್ಕು ಸಚಿವರಾಗಿರ್ತಕ್ಕಂಥ ಕುಮಾರಣ್ಣವ್ರನ್ನ ಕಟ್ಟಕಡೆಯದಾಗಿ ಸಂಪರ್ಕ ಮಾಡಿರ್ತಕ್ಕಂಥದ್ದು, ಅವರು ಆಶ್ವಾಸನೆ ಕೊಟ್ಟಿರ್ತಕ್ಕಂಥದ್ದು ನಮಗೆ ಬಹಳ ವರವಾಗಿದೆ ಅಂದರೆ ತಪ್ಪಾಗಲಾರ್ದು. ಆ ನಿಟ್ಟಿನಲ್ಲಿ ಈಗೇನು ನಮ್ಮ ಹರೀಶ್ ಗೌಡರ ನೇತೃತ್ವ ಮತ್ತು ಅಪ್ಪಯ್ಯಣ್ಣವರು, ನರಸಿಂಹಣ್ಣವ್ರ ನೇತೃತ್ವದಲ್ಲಿ ಚಳವಳಿ ನಡೀತಾ ಇದೆ. ಈ ಚಳವಳಿಯನ್ನು ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯೋಣ. ಬಹುಶಃ ಈಗಾಗಲೇ ನಾವು ಏರ್ಪೋರ್ಟ್ ಬಂದ್ಬಿಡ್ತು ನಮ್ಮ ಪಕ್ಕ ಅಂತ ಹೇಳಿ ಭೂಮಿ ಕೊಟ್ವಿ. ಆದರೆ ಏರ್ಪೋರ್ಟ್ನಲ್ಲಿ AC ಕೆಳಗಿರ್ತಕ್ಕಂಥವ್ರು ಯಾರು, ಶೌಚಾಲಯ ತೊಳೆಯೋರು ಯಾರು, ಪರಕೆ ಹಿಡಿದಿರ್ತಕ್ಕಂಥವ್ರು ಯಾರು, ನಾವೆಲ್ಲ ಕೂಡ ನೋಡಿದ್ದೀವಿ. ಈ ತಾಲೂಕಿನಲ್ಲಿ ಅದ್ರ ಪರವಾಗಿಯೇ ಈ ಭೂಮಿ ನಮ್ಮದು, ಇಲ್ಲಿ ಆ ಕೆಲಸವು ನಮ್ಮದು ಅಂತಕ್ಕಂಥ ಹೋರಾಟ ಭಾಳ ವರ್ಷ ನಡ್ಕೊಂಡು ಬಂದಿರತಕ್ಕಂಥದ್ದು ಆಗಿದೆ. ಆ ನಿಟ್ಟಿನಲ್ಲಿ ಈಗಾಗಲೇ ನಮ್ಮ ಪ್ರಾಸ್ತಾವಿಕವಾಗಿ ಆನಂದ್ ಅವರು ಏನು ತಿಳಿಸಿದ್ರು, ಈಗಾಗಲೇ ನಾವು ಸ್ವಲ್ಪ ಸಡ್ಲ ಬಿಡ್ತಕ್ಕಂಥದ್ದು ಬೇಡ. ಭೂಸ್ವಾಧೀನ ಹೋಗ್ತಕ್ಕಂಥದ್ದು ಅವರಿಗೆ ಹಕ್ಕು, ಅದನ್ನು ಸ್ವಾಧೀನ ಸರ್ಕಾರ ಪಡಿಸ್ಕೊಳ್ತದೆ. ಆದರೆ ನಾವು ಒಮ್ಮೆ ಭೂಮಿ ಕೊಟ್ಟ ಮೇಲೆ ನಮ್ಮ ನೂರಾರು ವರ್ಷಗಳಿಂದ ಮಾಡ್ಕೊಂಬಂದಿರತಕ್ಕಂಥ ಕೃಷಿ ಪಕ್ಕಕ್ಕೆ ಹೋಗ್ತದೆ. ಆ ಕೃಷಿಯಲ್ಲಿ ಬರ್ತಕ್ಕಂಥ ಬದುಕು ಕೂಡ ಪಕ್ಕಕ್ಕೆ ಹೋಗ್ತದೆ. ನಾವು ಹಣ ಇದೆ ಅಂತ ಹೇಳಿ ಹಣ ತಿನ್ನಲಿಕ್ಕಾಗಲ್ಲ. ತಿಂದರೆ ನಾವು ಅನ್ನ ತಿನ್ನಬೇಕು, ಇಲ್ಲ ರಾಗಿ ಬೆಳೆದು ಹಿಟ್ಟು ತಿನ್ನಬೇಕು. ಇದು ಸಾಮಾನ್ಯ ಜನರ ಜೀವನ ಆಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಬಹುಶಃ 2 ಕೋಟಿಗೂ ಮೀರಿ ಹೋಗ್ತಕ್ಕಂಥ ಅವಕಾಶಗಳಿದೆ. ಅದನ್ನು ಯಾರೂ ಕೂಡ ಸಡ್ಲ ಬಳ್ದಿರ ಆ ಚಳವಳಿಯನ್ನು ಮುಂದುವರಿಸೋಣ. ಇನ್ನೂ ಯಾವ್ಯಾವ ನಾಯಕರನ್ನು ಕಾಣಬೇಕೋ ಕಾಣೋಣ ಅಂತಕ್ಕಂಥ ಮಾತನ್ನು ಹೇಳಿ ಈ ದಿನ ನನ್ನ ಮಾಧ್ಯಮ ಮಿತ್ರರು, ದೃಶ್ಯ ಮಾಧ್ಯಮ ಮತ್ತು ಮುದ್ರಣ ಮಾಧ್ಯಮದವ್ರು ತಾವೇನು ಬಂದಿದ್ದೀರಾ, ಇದಕ್ಕೆ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಈ ಚಳವಳಿ ಸಾಗೋದಕ್ಕೆ ತಮ್ಮ ಸಹಕಾರ ಅಗತ್ಯ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಕಲಿಯುಗದಲ್ಲಿ ಇವತ್ತಿನ ಜನಜೀವನದಲ್ಲಿ ಒಬ್ಬೊಬ್ಬ ಮನುಷ್ಯನಿಗೂ ಸಹ ಒಂದೊಂದು ದಿವಸ ಎಷ್ಟು ಮುಖ್ಯ ಅಂತ ಅವರ ಜೀವನದಲ್ಲಿ. ಅರ್ಧ ವರ್ಷ ಆದ್ರೂ ಸಹ ಸರ್ಕಾರದವರು ನಮ್ಮ ರೈತರ ನೋವಿಗೆ ಕಿವಿಗೊಡದೇ ಇರೋದು ಬಹಳ ನೋವಿನ ಸಂಗತಿ. ಯಾಕಂದರೆ ಈ ನಾವು ಪದೇ ಪದೇ KIADB ಆಫೀಸಲ್ಲಿ ಹೋಗಿ ಅವ್ರ ಹತ್ರ ನಮ್ಮನ್ನು ನೋವು ತೋಡ್ಕೊಳ್ಳೋಕ್ಕೆ ಅವ್ರಿಗೆ ಒಂದು ಮೂಲ ಅಸ್ತ್ರ ಈ ಕೆಳ ಹಂತದಿಂದ ಏನು ತಹಶೀಲ್ದಾರು, AC ಮತ್ತು DC ಹಂತದಿಂದ ಏನು ಅವತ್ತು ಸ್ವೇಚ್ಛಾಚಾರವಾಗಿ ದರ ನಿಗದಿಯನ್ನು ಯಾವುದೇ ಒಂದು ಹಿನ್ನೆಲೆ ಸರಿಯಾಗಿ ಮಾಹಿತಿ ತೆಗೆದುಕೊಳ್ಳದೆ ಅವತ್ತಿನ ಸರ್ಕಾರದ ದರಪಟ್ಟಿಯ ಪ್ರಕಾರ ಏನು ಬುಕ್ಕಲ್ಲಿತ್ತು 55 ಲಕ್ಷ ಒಂದು ಎಕರೆಗೆ 50 ಲಕ್ಷ ತರಿ ಕುಷ್ಕಿ ಮತ್ತು ಮೈನ್ ರೋಡಲ್ಲಿ ಒಂದು ರೇಟ್ ಇತ್ತು. ಆ ದರವನ್ನು ಪರಿಷ್ಕರಿಸಿ ಅವತ್ತು ಏನು ಈಗ ಆನಂದ್ ಅವರು ಹೇಳಿದ್ರು ಅವತ್ತಿನ ರೇಟು 1 ಕೋಟಿ 18 ಲಕ್ಷಕ್ಕಾಗಿತ್ತು ಅಂತ. ಅವರು ಬೇಕು ಅಂತಲೇ 75 ಲಕ್ಷದ ರೇಟಿಗೆ ತೊಗೊಂಡಿದ್ದಾರೆ. ಯಾಕೆಂದರೆ ರೈತರಿಗೆ ಹೆಚ್ಚು ಅನುದಾನ ಕೊಡೋಕ್ಕೆ ಅವ್ರಿಗೆ ನೋವು. ಈಗ ಇವತ್ತು ರೈತರುಗಳು ಬೆಳೆ ಬೆಳೆದು ಅನ್ನ ನೀಡಿ ಅದೊಂಥರ ಅನುದಾನ ಆದರೆ ಸಾವಿರಾರು ಲಕ್ಷಾಂತರ ಜನ ಕೆಲಸ ಮಾಡೋಕ್ಕೆ ಅವರು ಭೂಮಿಯನ್ನು ತ್ಯಾಗ ಮಾಡ್ತಿದ್ದಾರೆ. ಅದು ಒಂದು ಸಹ ದಾನದ ರೀತಿನೇ, ಅದು ರೈತರ ತ್ಯಾಗನೇ ಅದು. ಇದೆಲ್ಲ ಮನಗೊಂಡು ಏನು ಇವತ್ತು ನಮ್ಮ AC ಮತ್ತು DC ಅವರಿಂದ ತಪ್ಪಾಗಿದೆ, ಅದನ್ನು ಪುನರ್ ಪರಿಶೀಲನೆ ಮಾಡಿ ನಾವು ಏನು ಕೈಗಾರಿಕಾ ಅಭಿವೃದ್ಧಿ ನಿಗಮ KIADB ಏನಿದೆ ಆ ಅಧಿಕಾರಿಗಳು ಈ ಮೂಲ ಪಟ್ಟಿಯನ್ನು ಇಟ್ಕೊಂಡು ಇವತ್ತು ಇಲ್ಲ ನಮಗೆ DC ಇಂದ ಬಂದಿರೋ ಜಿಲ್ಲಾಧಿಕಾರಿಯವರಿಂದ ಬಂದಿರೋದೇ ಇದೇ ದರ, ನಾವು ಪುನರ್ ಪರಿಶೀಲನೆ ಮಾಡಲಿಕ್ಕಾಗಲ್ಲ ಅಂತ ಹೇಳಿ ಅವರು ಯಾವ ಮಾತೆತ್ತಿರೆ DC ಅವ್ರ ಲೆವೆಲ್ಗೆ ಅವರ ಚೆಂಡನ್ನು ಈ ಕಡೆ ಎಸಿತಾ ಇದ್ದಾರೆ. ಏನು KIADB ಅವರು ಇವ್ರು ಹೇಳ್ದಂಗೆ ನಾವು ನಮ್ಮ ರಾಜ್ಯದ ಸರ್ವೋಚ್ಚ ನಾಯಕರು ಆಗಿ ಆ ಕೇಂದ್ರದಲ್ಲಿ ಭಗವಂತನ ಆಶೀರ್ವಾದದಿಂದ ಸನ್ಮಾನ್ಯ ನರೇಂದ್ರ ಮೋದಿಯವರ ಸಂಪುಟದಲ್ಲಿ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿ ಏನು ಅಧಿಕಾರ ತಗೊಂಡಿದ್ದಾರೆ, ಅವರು ಅವತ್ತು ಈ ಚುನಾವಣೆ ಇಂಥ 3 ತಿಂಗಳ ಹಿಂದೆ ಎಲ್ಲ ರೈತರುಗಳು ಸಹ ಕುಮಾರಣ್ಣವ್ರ ಹತ್ರ ಹೋಗಿ ಭೇಟಿ ಮಾಡಿದಾಗ ಸನ್ಮಾನ್ಯ ಈ ರಾಜ್ಯದ ಮುಖಂಡರು ಮತ್ತು ಕೈಗಾರಿಕಾ ಬೃಹತ್ ಕೈಗಾರಿಕಾ MB Patil ಸಾಹೇಬರು ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿ ಆದ ಸೆಲ್ವಕುಮಾರ್ ಅವರು ಅವರಿಬ್ಬರಿಗೂ ಮನವಿ ಮಾಡಿದರು. ನೋಡಿ, ರೈತರಿಗೆ ದಯವಿಟ್ಟು ಇನ್ನೊಂದರಿಂದ 50ರಿಂದ 60 ಲಕ್ಷ ದುಡ್ಡು ಪರಿಗಣನೆ ಮಾಡಿ, ಇವತ್ತಿನ ಮಾರುಕಟ್ಟೆ ದರ ಆ ಭಾಗದಲ್ಲಿ ಒಳಗಡೆ ನೀವು ಯಾವುದೇ ಕನಿಷ್ಠ ಮಟ್ಟದ ಲ್ಯಾಂಡ್ ತಗೊಂಡ್ರು 3.5ರಿಂದ 4 ಕೋಟಿಗಿದೆ. ಮೈನ್ ರೋಡಲ್ಲಿ ನಿಮಗೆ ಗೊತ್ತಿದೆ ಇವತ್ತಿನ DC office ಸುತ್ತಮುತ್ತ ಯಾವ ರೀತಿಯನ್ನ ದರಗಳು ಓಡ್ತಾ ಇದೆ, ಮಾರುಕಟ್ಟೆ ಬೆಲೆ ಏನಿದೆ, ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಹೃದಯ ಭಾಗದಲ್ಲಿ ಯಾವ ಥರ ರೇಟಿಗೆ ಇವತ್ತು ಸೈಟ್ ಕೇಳ್ತಿದ್ದಾರೆ, ಯಾವ ಥರ ಲೇಔಟ್ ಮಾಡ್ತಿದ್ದಾರೆ ಕೆಲವರೆಲ್ಲ, ಎಲ್ರಿಗೂ ನಿಮಗೆ ಗೊತ್ತಿರೋ ವಿಚಾರ. ಇತ್ತೀಚಿನ ದಿನದಲ್ಲಿ ಕಳೆದ 5-6 ತಿಂಗಳುಗಳಿಂದ ಯಾವ್ಯಾವ ಮಟ್ಟಕ್ಕೆ ಜಮೀನುಗಳು ಖರೀದಿಯಾಗಿದೆ, ಇವತ್ತು ಏನು ಮಾಡ್ತಿದ್ದಾರೆ ಅಂತ ಇವೆಲ್ಲ ಪರಿಗಣಿಸಿ ನಮ್ಮ ಕಳೆದ ಶನಿವಾರ ನಾವು ನಮ್ಮ ಈ ನೂತನ ಸಂಸದರಾದಂತಹ ಸನ್ಮಾನ್ಯ ಸುಧಾಕರ್ ಅವ್ರ ಹತ್ರನೂ ಎಲ್ಲ ರೈತರ ಮುಖಂಡರು ಬೇಡಿಕೆ ಮಾಡಿದಾಗೂ ಸಹ ಅಲ್ಲಿನ ಕನಿಷ್ಠ ಮಾರುಕಟ್ಟೆಯ ದರ 4 ಕೋಟಿಗಿದೆ. ದಯವಿಟ್ಟು ನೀವು ರೈತರನ್ನ ಅಷ್ಟು ಹಗುರವಾಗಿ ಅವ್ರ ಹೊಟ್ಟೆ ಮೇಲೆ ಹೊಡೆಯೋ ಕೆಲಸ ಮಾಡಬೇಡಿ, ಇದನ್ನು ಪುನರ್ ಪರಿಶೀಲಿಸಿ. ಏನು ಒಂದ್ಸಲಿ ಜಿಲ್ಲಾಧಿಕಾರಿಯವರು ಇಲ್ಲಿಂದ ಕೊಟ್ಬಿಟ್ರೆ ಅದೇನು ಅಂತಿಮ ಆಗಲ್ಲ. ಯಾಕಂದರೆ ನೈಜ ಉದಾಹರಣೆಗಳಿದೆ. ನಮ್ಮ ತಾಲೂಕಿನಲ್ಲೇ ಹೃದಯ ಭಾಗದಲ್ಲಿ ನ್ಯಾಷನಲ್ ಹೈವೇ ರಾಷ್ಟ್ರೀಯ ಹೆದ್ದಾರಿ ಹೋಯಿತು, ಹತ್ತಾರು ವರ್ಷಗಳ ಕಾಲ ಅದು ನೆನೆಗುದಿಗೆ ಬಿದ್ದಿತ್ತು. ಅದಕ್ಕೆ ಕಾರಣಗಳು ಬೇರೆ ಬೇರೆ ಇದೆ, ದರಪಟ್ಟಿನೂ ಸಹ ಒಂದು ಮೂಲ ಕಾರಣ. ಅದೇ ರೀತಿ ಮೈಸೂರು ಮತ್ತು ಬೆಂಗಳೂರು ಕಾರಿಡಾರಲ್ಲೂ ಕುಮಾರಣ್ಣನವರು ಕಳೆದ ಬಾರಿ ಮುಖ್ಯಮಂತ್ರಿ ಆದಾಗ ಏನು ದರ ಇತ್ತು, ಇವತ್ತಿನ ಮಾರುಕಟ್ಟೆ ಬೆಲೆ ಏನಿದೆ ಅದನ್ನ ಮ್ಯಾಚ್ ಮಾಡಿಬಿಟ್ಟು ಕೊಟ್ಟಿದ್ದಾರೆ. ಸರ್ಕಾರದ ಕಡತದಲ್ಲಿದೆ ಈ ದಾಖಲೆಗಳೆಲ್ಲ. ನೀವು ನಮ್ಮ ಮಾಧ್ಯಮದವ್ರಿಗೆ ನಿಮ್ಗೆಲ್ಲ ಅಧಿಕಾರ ಇದೆ, ನೀವು ಕಳಿಸ್ಬಿಟ್ಟು ವಿಶೇಷವಾಗಿ ಈ ತಾಲೂಕಿನ ಎಲ್ಲ ರೈತರು ಮಕ್ಕಳುಗಳಿದ್ದೀರ, ನಮ್ಮ ಮಾಧ್ಯಮ ಸ್ನೇಹಿತರು, ನೀವು ಸಹ ಈ ವಿಚಾರವನ್ನು ಬೆಳಕಿಗೆ ತಂದು ನಿಮ್ಗಳ ಮುಖಾಂತರ ಆ ನಮ್ಮ ರೈತಾಪಿ ವರ್ಗಕ್ಕೆ ನ್ಯಾಯವನ್ನು ಒದಗಿಸ್ಕೊಡ್ತೀರಾ ಅಂತ ಹೇಳಿ ಏನು ಇವತ್ತಿನ ಕುಮಾರಣ್ಣನವರ 2 ಬಾರಿ 3 ಬಾರಿ ಭೇಟಿ ಮಾಡಿದ್ಕೆ, ಆ ಅಧಿಕಾರಿಗಳನ್ನ ಮತ್ತು ಸಚಿವರನ್ನ ಭೇಟಿ ಮಾಡಿದ್ಕೆ ಏನು 20ರಿಂದ 30 ಲಕ್ಷ ನಾವು ಹೆಚ್ಚಿಸ್ಕೊಡ್ತೀವಿ ಅಂತ KIADB ಅಧಿಕಾರಿಗಳು ನಮಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ.
ಇಲ್ಲಿಂದನಾ ಬಂದ್ಬಿಟ್ಟಿದ್ಯಾ? ಆಮೇಲೆ ಬರ್ತೀನಿ, ಇಲ್ಲಿ ಏನೋ ಮೀಟಿಂಗ್ ಮಾಡ್ತಾವ್ರೆ, ಬರ್ತೀನಿ. Thank you.
ಮೊದಲನೇದಾಗಿ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಏನು ನಾವು ಅದಕ್ಕೆ ಅವತ್ತು ಸಹಕರಿಸಿಲ್ಲ. ಅವತ್ತು ಏನು ಡಿಸ್ಕಷನ್ ಆಯಿತು ಅಂದರೆ, ಸನ್ಮಾನ್ಯ MB Patil ಸಾಹೇಬರು, ನಮ್ಮ ಸಂಸದರು, ನಮ್ಮ ತಾಲೂಕಿನ ಶಾಸಕರು ಮತ್ತು ನಮ್ಮ ಕೇಂದ್ರ ಸಚಿವರಾದ ಕುಮಾರಣ್ಣನವರ ಸಮಕ್ಷಮದಲ್ಲಿ ಎಲ್ಲ ರೈತ ಮುಖಂಡರು, ಪ್ರಮುಖರು, ನಮ್ಮ ತಾಲೂಕಿನಲ್ಲಿ ಪ್ರಮುಖ ಮುಖಂಡರುಗಳು, ರಾಜಕೀಯ ಮುಖಂಡರುಗಳು ಸೇರಿ ಒಂದು ಮೀಟಿಂಗ್ ಮಾಡ್ತೀವಿ, ಆಫೀಸರ್ಗಳಿಗೆ ಒಂದು ಅವಕಾಶ ಮಾಡಿಕೊಡಿದಾಗ ಎಲ್ಲರೂ ಸಂಯಮದಿಂದ ಒಪ್ಕೊಂಡಿದ್ರು. ಇವಾಗೂ ಸಹ ಅದಕ್ಕೆಲ್ಲರೂ ಸಹಕಾರ ಮಾಡ್ತಾರೆ ಅಂತ ನಾವೆಲ್ಲ ಭಾವಿಸಿ ಈ ಇನ್ನು 15-20 ದಿವಸದಲ್ಲಿ, ಈ ಒಂದು ತಿಂಗಳೇ ತೊಗೊಳ್ಳೋಣ, ಯಾಕಂದರೆ ಈಗ ಅವ್ರು ಅಧಿಕಾರ ಸ್ವೀಕರಿಸಿದ್ದಾರೆ, ಇನ್ನೊಂದು 15 ದಿವಸ ಸೆಷನ್ ಇರ್ತದೆ, ಅವರು ಇಡೀ ದೇಶ ನೋಡಬೇಕು. ನಾವು ಏನು ಹೇಳೋದು ಅಂದರೆ, ಒಂದ್ಸಲಿ ನಾವು ಭೂಮಿ KIADB ಇವ್ರಿಗೆ ಕೊಟ್ಟೆ ಅಂದರೆ ಅದು ಕೊನೆಯ ಮಳೆ ಹೊಡೆದಂಗೆ ನಮ್ಮ ರೈತರಿಗೆ. ಅದು ಪುನಃ ನಾವು ಅದರೊಳಗೆ ಕಾಲಿಕ್ಕಕ್ಕೂ ಆಗಲ್ಲ. ಆಮೇಲೆ ಕೆಲಸ ಕೊಡೋದು, ಆ ವಿಚಾರಗಳು ಕೊಡೋದು. ಈಗ ಅಣ್ಣವ್ರು ಹೇಳ್ದಂಗೆ ನಮ್ಮ ಪ್ರಭಣ್ಣವರು ಬಾಶೆಟ್ಟಳ್ಳಿ ಭಾಗದಲ್ಲಿ ಕೈಗಾರಿಕೆಗಳು ಬಂದಾಗ ಯಾವ್ಯಾವ ರೀತಿ ನಡ್ಕೊಂಡಿದ್ದಾರೆ, ಇನ್ನು 45ರಿಂದ 50% ಡೆವಲಪ್ ಮಾಡಿಲ್ಲ. ಸಾಯಂಕಾಲ 6 ಗಂಟೆ ಮೇಲೆ ಹೆಂಗಸುಗಳು ಮಕ್ಳುಗಳು ಆ ರೋಡಾಗ ಓಡಾಡೋಕ್ಕಾಗಲ್ಲ, ಒಬ್ಬೊಬ್ರು ಬೈಕಾಗ ಓಡಾಡೋಕ್ಕಾಗಲ್ಲ, ಲೈಟಿನ ವ್ಯವಸ್ಥೆ ಇಲ್ಲ, ರೋಡ್ಗಳ ವ್ಯವಸ್ಥೆ ಇಲ್ಲ. ಆಮೇಲೆ ಪರಿಸರ ಮಾಲಿನ್ಯ ಯಾವ ಮಟ್ಟಕ್ಕೆ ಹಾಳಾಗಿದೆ ಅಂದರೆ ಸುಮಾರು ನಿದರ್ಶನಗಳಿದೆ. 60-70 ಕೆರೆಗಳು ಮಲಿನ ಆಗಿದೆ, ದನ ನೀರು ಮಟ್ಟಕ್ಕಾಗಲ್ಲ, ದನ ನೀರು ಕುಡಿಯೋಕ್ಕಾಗಲ್ಲ, ಮೀನುಗಳು ಸಾಯ್ತವೆ. ಇಷ್ಟೆಲ್ಲ ನಡುವೆನೂ ಸಹ ರೈತರು ಅದಕ್ಕೆ ಸಮ್ಮತಿ ಸೂಚಿಸಿದ ಮೇಲೆ ಇವತ್ತು ಏರ್ಪೋರ್ಟಿಗೆ 15-12 ಕಿಲೋಮೀಟ್ರ್ ಈಗ ಅಕ್ವೈರ್ ಮಾಡ್ತೀರಾ ಲ್ಯಾಂಡು, ಏರ್ಪೋರ್ಟಿಗೆ 12, ಏರ್ಪೋರ್ಟ್ ಸುತ್ತಮುತ್ತ ಎಷ್ಟಿದೆ ಲ್ಯಾಂಡ್ ಪ್ರೈಸು, ಇದನ್ನ ಯಾಕೆ ಈ ಥರ ಮಾಡ್ತಿದ್ದೀರಾ? DC office ಸುತ್ತಮುತ್ತ ಎಷ್ಟಿದೆ? ಗೀತಮ್ ಯೂನಿವರ್ಸಿಟಿಗೆ ಯಾವ ರೀತಿ DC ಅವರು ಪರಿಗಣನೆ ಮಾಡಿಬಿಟ್ಟು 3.5 ಕೋಟಿ 4 ಕೋಟಿ ಕೊಟ್ಟಿದ್ದಾರೆ, ಅದೇ ದುಡ್ಡು ರೈತರಿಗೆ ಕೊಡಿ, ಏನು ತಪ್ಪಿದೆ ಅದರಲ್ಲಿ? ಅಷ್ಟಕ್ಕೆ ಈಗ ನಾವು ಹೋರಾಟಕ್ಕೆ ಇಲ್ಲಿನವರೆಗೂ ರೈತರ ಮುಖಂಡರುಗಳೆಲ್ಲ ಶಾಂತ ರೀತಿಯಲ್ಲಿ ಸೌಜನ್ಯವಾಗಿ ಯಾವುದೋ ಒಂದು ಹತಾಚುರ್ಯ ಘಟನೆ ನಡೆದಂಗೆ ಮೊನ್ನೆ ಒಂದು ನಾಟಕವನ್ನು ಸಹ ಎಲ್ಲರೂ ಅದೇ ಭಾಗದಲ್ಲಿ ಎಲ್ಲ ರೈತ ಮುಖಂಡರುಗಳು, ಅದು ಭಾಳ ಉತ್ತಮ, ಯಾವುದು ಎಲ್ಲೇ ಯಾವುದ್ರಲ್ಲೂ ಸಹ ಈ ಥರ ನಡೆದಿರಲಿಲ್ಲ ಅಂತ ನನ್ನ ಮನೋಭಾವನೆ. ಯಾವುದೇ ಹೋರಾಟದಲ್ಲಿ ಒಂದು ಪೌರಾಣಿಕ ನಾಟಕವನ್ನು ಆ ಮಟ್ಟಕ್ಕೆ ಮಾಡಿ ಏನು ಆ ಭಾಗದ ಜನನನ್ನು ಮನೋರಂಜಿಸಿದ್ದೀರಾ, ನೀವು ಸಹ ಇನ್ನು ಒಂದೆರಡು ತಿಂಗಳು ಶಾಂತ ಮನೋಭಾವದಿಂದ ಇರಿ. ಯಾರೂ ಸಹ ಕೆಲವರು ಏನೋ ಅವಶ್ಯಕತೆ ಇರ್ತದೆ, ದುಡ್ಡಿನ ಅವಶ್ಯಕತೆ ಇರ್ತದೆ, ನಾನು ಇಲ್ಲ ಅಂತ ಹೇಳಲ್ಲ. ನೀವು ಇನ್ನ ನಿಮ್ಗೊಂದು ಹೆಚ್ಚಿನ ರೀತಿಯಲ್ಲಿ ಏನು ನ್ಯಾಯ ಒದಗಿಸ್ಕೊಟ್ರೆ, ಇನ್ನೊಂದು ಈಗ ಇವತ್ತಿನ ಸರ್ಕಾರಿ ಬೆಲೆ 70 ಲಕ್ಷ ಇದೆ. ಭಗವಂತನ ಆಶೀರ್ವಾದದಿಂದ ಏನಾದರೂ ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಟ್ಟು 4 ಪಟ್ಟು ಮಾಡಿದ್ರೆ ಒಂದು ಎಕರೆಗೆ 2 ಕೋಟಿ 80 ಲಕ್ಷ ಬರುತ್ತೆ. ಇವತ್ತಿನ ಸರ್ಕಾರಿ ಏನು ಅವತ್ತು ನೋಟಿಫಿಕೇಶನ್ ಆಯ್ತು, ಅವತ್ತಿನ ಸರ್ಕಾರಿ ಬೆಲೆ ತಗೊಂಡು 4 ಪಟ್ಟು ಬಂದರೆ 2 ಕೋಟಿ 10 ಲಕ್ಷ, 2 ಕೋಟಿ 20 ಲಕ್ಷ ಆಗುತ್ತೆ. ಸೊ ಅವರು ನಿಗದಿಪಡಿಸಿದ್ದು 1 ಕೋಟಿ 50 ಲಕ್ಷ, 55 ಲಕ್ಷ. ಇವಾಗ ನಾವು ಕೇಳ್ತಿರೋದು ಅದನ್ನಾದರೂ ಕನ್ಸಿಡರ್ ಮಾಡಿ 2.20 ಆಗುತ್ತೆ. ಹೊಸ ದರ ಪರಿಪಟ್ಟಿ ಅಂತ ನಮ್ಮದು ಹೊಸ ಏನು SR price ಇದೆ ಸರ್ಕಾರಿ ಬೆಲೆ, ಅದಕ್ಕೆ ನ್ಯಾಯ ಒದಗಿಸ್ಕೊಡಿ ಅಂತ ಕೇಳ್ತಿದ್ದೀವಿ 4 ಪಟ್ಟು. ಯಾಕಂದರೆ ರಾಷ್ಟ್ರೀಯ ಹೆದ್ದಾರಿ ಮತ್ತು ಎತ್ತಿನಹೊಳೆ ಯೋಜನೆಯಲ್ಲಿ 4 ಪಟ್ಟು ಆಲ್ರೆಡಿ ಕೊಟ್ಟಿದ್ದಾರೆ, ನಿಮಗೆಲ್ಲ ಸರ್ಕಾರದ ಹಂತದಲ್ಲೇ ದಾಖಲೆಗಳಿದೆ. ಅದೇ ರೀತಿ ಯಾಕೆ KIADB ಅವರು ಮಾತ್ರ ಈ ಥರ ಅನ್ಯಾಯ ಮಾಡ್ತಿದ್ದಾರೆ? KIADBಯಲ್ಲೂ ಸಹ ಅಗತ್ಯ ಈ ರೈತರ ಮನವಿಯನ್ನು ಸ್ವೀಕರಿಸಿ ಕಾನೂನನ್ನ ತಿದ್ದುಪಡಿ ಮಾಡಿ 1:4 ಮಾಡಿ ಅವರಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅಂತ ನಿಮ್ಮೆಲ್ಲರ ಮುಖಾಂತರ ಕೇಳ್ತಿದ್ದೀನಿ. ಏನು ಇವತ್ತು ಇಲ್ಲಿನವರೆಗೂ ನಮ್ಮೆಲ್ಲ ಪಕ್ಷದ ಮುಖಂಡರುಗಳ ಸಹಕಾರದಿಂದ ಈ ಹೋರಾಟ ಮಾಡಿದ್ದೀವಿ. ಸನ್ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ನಾವು ಇನ್ನೊಂದ್ಸಲಿ ಪುನರ್ ಪರಿಶೀಲನೆ ಮಾಡಿ ಈ ಭಾಗದ ಎಲ್ಲ ಪಕ್ಷದ ಮುಖಂಡರುಗಳನ್ನು ಕರ್ಕೊಳ್ಳಿ, ರೈತ ಮುಖಂಡರುಗಳನ್ನು ಕರ್ಕೊಳ್ಳಿ, ಸಾಮಾಜಿಕ ಹೋರಾಟಗಾರರನ್ನು ಕರ್ಕೊಳ್ಳಿ. ಏನು ಇವತ್ತಿನ ಮಾರುಕಟ್ಟೆ ಬೆಲೆ ಇದೆ ಅದನ್ನು ಪುನರ್ ಪರಿಶೀಲನೆ ಮಾಡಿ ನೀವು AC ಮತ್ತು DC ಅವರು KIADBಗೆ ಪುನರ್ ಪರಿಶೀಲನೆ ಮಾಡಿಕೊಡಿ, ದಯವಿಟ್ಟು ರೈತರಿಗೆ ನ್ಯಾಯವನ್ನು ಒದಗಿಸ್ಕೊಡಿ ಅಂತ ಕೇಳ್ತಾ ಈ ಪತ್ರಿಕಾಗೋಷ್ಠಿಗೆ ಈ KIADB ರೈತರ ಪರವಾಗಿ ನಮಗೆಲ್ಲ ಬಂದು ಸಹಕಾರಿ ಕೊಟ್ಟಂತಹ ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳನ್ನ ತಿಳಿಸುತ್ತಾ, ಮತ್ತು ಮೊನ್ನೆ ಕುಮಾರಣ್ಣವ್ರು ಹೋದಾಗ ಏನು ನಮ್ಮ ತಾಲೂಕಿನಲ್ಲಿ 40ರಿಂದ 50 ರೈತರುಗಳು ಈಗ ಆಲ್ರೆಡಿ ರೈತರುಗಳು ಪಾಲಿ ಹೌಸ್ನ ಅಲ್ಲಿ ತರಕಾರಿ ಅಥವಾ ಬೆಳೆಗಳನ್ನ ಬೆಳೆಯೋಕ್ಕೋಗಿ ಸಾಕಷ್ಟು ಕೋಟ್ಯಾಂತರ ಮಟ್ಟದಲ್ಲಿ ಸಾಲಗಳನ್ನ ಮಾಡಿ ಅದರದ್ದು ಜಮೀನು ಕೋರ್ಟಲ್ಲಿ ಹೋಗ್ಬಿಟ್ಟು ಹರಾಜು ಮಟ್ಟಕ್ಕೆ ಬಂದಿದೆ ಅಂತ ಕೇಳ್ಕೊಂಡ ಕುಮಾರಣ್ಣವ್ರ ಹತ್ರ ಸಂಬಂಧಪಟ್ಟ ಬ್ಯಾಂಕಿನ ಅಧಿಕಾರಿಗಳಿಗೆ ನಾನು ಮಾತಾಡ್ತೀನಿ, 15ರಿಂದ 20 ದಿವಸ ಟೈಮ್ ಕೊಡಿ ಅಂತ ಕೇಳಿದ್ದಾರೆ. ಏನವರು ಬಡ್ಡಿ ಚಕ್ರ ಬಡ್ಡಿ ಏನು ಹಾಕಿದ್ದಾರೆ ಮತ್ತು ಸಬ್ಸಿಡಿ ಅಮೌಂಟ್ನ ನಾನು ಕಡಿಮೆಗೊಳಿಸೋಕ್ಕೆ ಬ್ಯಾಂಕಿನ ಉನ್ನತ ಅಧಿಕಾರಿಗಳಿಗೆ ಮಾತಾಡಿ ನಾನು ಪ್ರಾಮಾಣಿಕವಾಗಿ ಒಂದು ಪ್ರಯತ್ನ ಪಡ್ತೀನಿ, ಒಂದು 15-20 ದಿವಸ ಇದ್ದಾರೆ ಅಂತ ನಿಮ್ಗಳ ಮುಖಾಂತರ ಬ್ಯಾಂಕಿನ ಅಧಿಕಾರಿಗಳಿಗೂ ಸಹ ನಮ್ಮ ರೈತರುಗಳಿಗೆ ಯಾವುದೇ ರೀತಿಯ ತೊಂದರೆಯನ್ನು ಕೊಡಬೇಡಿ, ಕಷ್ಟಪಟ್ಟು ಅವ್ರು ಏನಾದರೂ ಮಾಡಿ ನೀವೇನು ಅಸಲು ಕೊಟ್ಟಿದ್ದೀರೋ ಅದನ್ನು ತೀರ್ಸೋಕ್ಕೆ ನಾವು ಸಹ ನಿಮ್ಮ ಜೊತೆ ಸಹಕಾರ ಮಾಡ್ತೀವಿ. ಇನ್ನೊಂದು 2 ತಿಂಗಳ ಮಟ್ಟಿಗೆ ಅವ್ರಿಗೆ ಒಂದು ರಿಲೀಫನ್ನು ಕೊಡಿ ಅಂತೇಳಿ ಈ ಸಂದರ್ಭದಲ್ಲಿ ಅವ್ರಿಗೂ ಸಹ ಒಂದು ನ್ಯಾಯ ಒದಗಿಸ್ಕೊಡೋಕ್ಕೆ ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯ ಅಂತ ಹೇಳ್ತಾ ಈ ಪತ್ರಿಕಾಗೋಷ್ಠಿಯ ಸಾರಾಂಶವನ್ನು ಮುಗಿಸ್ತಿದ್ದೀನಿ. ಈಗ.